ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel or welcome to my channel. ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ, ಅಪಾರ್ಟ್ಮೆಂಟ್ ಒಳಗಡೆ ಪ್ರತಿಯೊಂದು ಬ್ಲಾಕ್ ಹತ್ರ ಬಂದ್ಬಿಟ್ಟು ಹೊರಗಡೆಯಿಂದ ವಾಟರ್ ವಾಶ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಒನ್ ವೀಕಿಂದ ನಡೀತಾ ಇದೆ. ಇವತ್ತು ನಮ್ಮ ಬ್ಲಾಕ್ ಇತ್ತು. ನಮ್ಮ ಬ್ಲಾಕ್ದು ಮುಂದ್ಗಡೆ ಆಲ್ರೆಡಿ ವಾಟರ್ ವಾಶ್ ಆಗಿತ್ತು, ಮೇಲ್ಗಡೆಯಿಂದ ಕೆಳಗಡೆ ತನಕ. ಸೊ ಈಗ ಹಿಂದ್ಗಡೆ ಮಾಡ್ತಾ ಇದ್ದಾರೆ ಇವತ್ತಿನ ದಿನ. ಈ ಥರ ವಾಶ್ ಅಂತ ಹೇಳಿದಾಗ ಮುಂಚೆನೇ ಮ್ಯಾನೇಜ್ಮೆಂಟಿಂದ, ಅಪಾರ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ಕಡೆಯಿಂದ ನಮಗೆ ನೋಟಿಸ್ ಕಳಿಸಿರ್ತಾರೆ, ಈ ಥರ ವಾಟರ್ ವಾಷಿಂಗ್ ಇದೆ, ಸೊ ಏನಾದರೂ ಥಿಂಗ್ಸ್ ಇದ್ದರೆ ಎತ್ತಿಟ್ಕೊಳ್ಳಿ ಅಂತ. ನಮ್ಮ ಅಪಾರ್ಟ್ಮೆಂಟಲ್ಲಿ ಪ್ರತಿಯೊಂದು ಬ್ಲಾಕ್ಸ್ ಕೂಡ ಏಯ್ಟ್ ಫ್ಲೋರ್ ಇದೆ. ಈಗ ಸದ್ಯಕ್ಕೆ ಏಯ್ಟ್ ಫ್ಲೋರಿಂದ ಕೆಳಗೆ ಮೇಲಿಂದ ವಾಶ್ ಮಾಡಿಕೊಂಡು ಬರ್ತಾ ಇದ್ದಾರೆ ಕೆಳಗಡೆಗೆ. ವಾಶ್ ಮಾಡುವಾಗ ಮೇಲ್ಗಡೆಯಿಂದ ವಾಶ್ ಮಾಡಿದ್ರಲ್ಲ, ಸೊ ಹಾಗಾಗಿ ಧೂಳಾಗಿರ್ಬೋದು ಅಥವಾ ಪೇಂಟ್ ಮಾಡಿರೋ ಅದು ಬ್ರೇಕ್ಸ್ ಎಲ್ಲ ವಾಟರ್ ತುಂಬ ಫೋರ್ಸಬಲ್ಲಾಗಿ ಬಂದಿರುತ್ತಲ್ಲ, ಹಾಗಾಗಿ ಆ ಗೋಡೆದು ಎಲ್ಲ ಬಿದೋಗ್ತಾ ಇತ್ತು ಪೇಂಟಿಂಗ್ಸು. ಕೆಳಗಡೆ ತುಂಬಾ ಗಲೀಜಾಗೋಗಿತ್ತು. ವಾಶ್ ಮಾಡೋರಿಗೆ ನಾವು ಹೇಳಿದ್ವಿ, ನೋಡಿ ಈ ಥರ ಎಲ್ಲ ಗಲೀಜಾಗಿದೆ, ಗಲೀಜು ಮಾಡಿದ್ದೀರಾ ನೀವು ವಾಶ್ ಮಾಡ್ಕೊತ, ನಮಗೆ ಕ್ಲೀನ್ ಮಾಡಿಕೊಡ್ಬೇಕು, ನಮ್ಮ ಬಾಲ್ಕನಿ ಇಲ್ಲ ಅಂತ. ಸಿಂಗಾಪುರಲ್ಲಿ ಆಲ್ಮೋಸ್ಟ್ ಜಾನಿಂದ ಸ್ಟಾರ್ಟ್ ಆಗಿರೋದು ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. ಮಳೆ ಕಂಟಿನ್ಯೂಸ್ ಆಗಿ ಬಿದ್ದು ಬಿದ್ದು ಹೊರಗಡೆ ನೋಡಿರ್ಬೋದು, ಒಂಥರ ಕಲೆ ಕಲೆ ಕಾಣಿಸ್ತಾ ಇದೆ ಟೈಲ್ಸ್ ಮೇಲೆಲ್ಲ, ಅಷ್ಟು ಗಲೀಜಾಗಿದೆ ನೋಡಿ ಅದು. ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಜಾರ್ ಜಾರ್ ಹೋಗ್ತಾ ಇತ್ತು. ಸೊ ನಾವು ಅವರಿಗೆ ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದಾಗ ಅವರೇನು ಮಾಡಿಕೊಡಲ್ಲ ಅಂತ ಹೇಳಿಲ್ಲ. ಸೊ ಗಲೀಜಾಗಿರೋದು ಅವರು ನೋಡಿದ್ರು ಕೂಡ, ಹಾಗಾಗಿ ಮಾಡಿಕೊಡ್ತೀವಿ ನಾವು, ಎಲ್ಲ ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿರೋದು ಅವರು, ಮೇಲ್ಗಡೆಯಿಂದ ಎಲ್ಲ ಮಾಡ್ಕೊಂಡು ಬಂದರು. ನೋಡಿ ಯಾವ ಥರ ಗಲೀಜಾಗಿದೆ, ಆ ಪೇಂಟಿಂಗ್ಸ್ ಎಲ್ಲ ಯಾವ ಥರ ಬಿದ್ದೋಗ್ತಾ ಇದೆ. ಆ ವಾಟರ್ ಫೋರ್ಸಿಗೆ ಅನಿಸುತ್ತೆ ಆ ಥರ ಎಲ್ಲ ಬಿದ್ದೋಗೋದು. ಆ ಫೋರ್ಸಿಗೆ ನೋಡಿ ಆ ಇರೋ ಗಲೀಜು ಕೂಡ ಕಿತ್ಕೊಂಡು ಬರ್ತಾ ಇದೆ. ಈ ಸಿಟ್ಔಟ್ ಏರಿಯಾ ಹತ್ರ ನಾವು ಯೂಶ್ವಲಿ ಚಪ್ಪಲಿ ಶೂಗಳೆಲ್ಲ ಇಡ್ತಾ ಇದ್ವಿ, ಅದನ್ನೆಲ್ಲ ಒಳಗಡೆ ಎತ್ತಿಟ್ಬಿಟ್ಟಿದ್ದೆ. ಇದು ಬಂದು ನೆಂದ್ರೂ ಏನಾಗಲ್ಲ, ಇದು ವಾಟರ್ ರೆಸಿಸ್ಟೆಂಟ್ ಅಂತ ಹೇಳಿದ್ರು, ಹಾಗಾಗಿ ನಾನು ಅದು ಬಿಟ್ಬಿಟ್ಟಿದ್ದೆ. ಆಲ್ರೆಡಿ ಅದು ತುಂಬಾ ಗಲೀಜಾಗ್ಬಿಟ್ಟಿತ್ತು. ಸೊ ಒಂದು ರೀತಿ ನೀರು ಬಿದ್ದು ವಾಶ್ ಆದರೆ ಅದನ್ನು ಕೂಡ ಸ್ವಲ್ಪ ಬಿಸಿಲು ಬಂದರೆ ಬಿಸಿಲಿಗೆ ಇಡ್ಬೋದು, ಚೆನ್ನಾಗಾಗತ್ತೆ. ಅದು ಒಂದು ಕಲರ್ ಫುಲ್ ಶೇಡಾಗೋಗ್ಬಿಟ್ಟಿದೆ ಅದು ಧೂಳು ಬಿದ್ದು ಬಿದ್ದು, ಹಾಗಾಗಿ ಅದಿರಲಿ ಬಿಡು ಅಂತಂದು ಸುಮ್ಮನೆ ಬಿಟ್ಟಿದ್ದೆ. ನೋಡಿ ಆವಾಗ ಇದ್ದ ಕಲೆಗೂ ಇವಾಗ್ಲೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಎಷ್ಟು ಗಲೀಜಾಗಿತ್ತು ಮನೆ ಅಂತೂ. ಗಲೀಜು ಮಾಡಿದರೂ ಕೂಡ ಒಂದು ರೀತಿ ಕ್ಲೀನ್ ಮಾಡಿಕೊಟ್ರು.
ನಾನು ಯೂಶ್ವಲಿ ಈ ಥರ ಮುಂಚೆ ಎಲ್ಲ ಗಲೀಜಾದಾಗ ಬ್ರಷ್ ಹಾಕಿ ತಿಕ್ತಾ ಇದ್ವಿ. ಅಷ್ಟು ಫೋರ್ಸಾಗಿ ನಮಗೆ ತಿಕ್ಕೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಶಕ್ತಿ ಮೀರಿ ತಿಕ್ಕಿದ್ರೂ ಕೂಡ ಇಷ್ಟೊಂದು ಕ್ಲೀನ್ ಆಗ್ತಾ ಇರಲಿಲ್ಲ. ಸೊ ಈಗ ಆ ವಾಟರ್ ಫೋರ್ಸಿಂದ ನಮಗೆ ಈ ಥರ ಕ್ಲೀನ್ ಆದಂಗೆ ಆಯಿತು. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಆ ಕೆಲಸ ಆಯಿತು. ಸಂಜೆ ನಾಲ್ಕು ಗಂಟೆಗೆ ಮಗ ಬಂದ. ಮಗಂದು ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಆ ಒಂದು ಏನೋ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದರು ಸ್ಕೂಲಲ್ಲಿ, ಸೊ ಅದನ್ನು ಮಾಡಿಸ್ತಾ ಕೂತಿದ್ದೆ. ಮಕ್ಕಳದು ಈ ಆ್ಯಕ್ಟಿವಿಟಿ ಹೋಮ್ವರ್ಕು ಕೊಟ್ಟರೆ ಅವ್ರಿಗಿಂತ ಜಾಸ್ತಿ ನಮಗೆ ಕೆಲಸ ಆಗಿರುತ್ತೆ. ಸ್ಕೂಲು ಕಾಲೇಜು ಡಿಗ್ರಿನಲ್ಲಿ ಓದಿದ್ದು ಸಾಕಪ್ಪ ಅಂತಂದರೆ ಈ ಮಕ್ಳುಗಳು ಬಂದಮೇಲೆ ಅವ್ರಿಗೆ ಹೇಳ್ಕೊಡೋದೇ ಒಂದು ದೊಡ್ಡ ಕೆಲಸ ಆಗೋಗಿದೆ. ಅಲ್ಲಿ ತಪ್ಪಿದ್ರೂ ಇವ್ರಿಗೆ ಹೇಳ್ಕೊಡೋದಂತೂ ತಪ್ಪಲ್ಲ ನಮಗೆ ಲೈಫ್ ಲಾಂಗು. ನಾನು ಅವನಿಗೆ ಹೆಲ್ಪ್ ಮಾಡ್ಕೊತ ಕೆಲಸ ಮಾಡ್ತಾಯಿದ್ರೆ ನನ್ನ ಜೊತೆ ಕೂತ್ಕೊಂಡು ತರಲೆ ಮಾಡ್ತಾ ಕೂತಿದ್ದಾನೆ ನನ್ನ ಮಗ. ಸೊ ಇದಿಷ್ಟು ನಮ್ಮ ದಿನ ಆಗಿತ್ತು. Thank you for watching.